ಮಂಡಿ ನೋವು ಇರ್ಬೋದು, ಮೈಗ್ರೇನ್ ಇರ್ಬೋದು, ಫ್ರೋಜನ್ ಶೋಲ್ಡರ್ ಇರ್ಬೋದು, ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರ್ಬೋದು, ಮತ್ತು ವೆರಿಕೋಸ್ ವೇನ್ ಇರ್ಬೋದು. ಇದು ಎಲ್ಲದಕ್ಕೂ ಯಾವುದೇ ರೀತಿ ಮಾತ್ರೆ, ಇಂಜೆಕ್ಷನ್, ಆಪ್ರೇಷನ್ ಇಲ್ಲದೇ ಆಪ್ರೇಷನ್ ಸ್ಟೇಜ್ ಇರೋದನ್ನು ಸಹಿತ ನಾರ್ಮಲ್ ಆಗಿ ಈ ನ್ಯಾಚುರಲ್ ಥೆರಪಿಗಳನ್ನು ಬಳಸ್ಕೊಂಡ್ಬಿಟ್ಟು ನಾವು ಇದನ್ನು ಟ್ರೀಟ್ಮೆಂಟ್ ಮಾಡ್ತೀವಿ.
ಬೇರೆ ಕಡೆ ಏನು ಹೇಳಿದಂದರೆ, ಇದು ಕೈ ಸ್ವಲ್ಪ ಸೋಲ್ಡ್ರ್ ನೋವು ಹೋಗಿಗೆ ಒಳಗಡೆ ಸ್ಕಿನ್ ಕಟ್ಟಾಗಿದೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ಅದು ನಾವು ಆಪ್ರೇಷನ್ ಮಾಡೋಕೆ ಬೇಡ ಅಂತ ಹೇಳಿಬಿಟ್ಟು ನಾನು ಇದು ಮಾಡ್ತೀನಿ ಅಂತ ಇಲ್ಲಿ ಬಂದುಬಿಟ್ಟೆ. ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ಎಲ್ಲ ಎತ್ತಕ್ಕೆ ಬರ್ತಾ ಇಲ್ಲ ಆಯ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ, ಎತ್ತ ಬರ್ತಾ ಇದೆ.
ಹಾಂ.
ನಾನು ಸತತವಾಗಿ ಒಂದು ಹತ್ತರಿಂದ ಹದಿನೈದು ವರ್ಷ ಆಧ್ಯಾತ್ಮದಲ್ಲಿದ್ದು ಅವನು ಶಿವನ ಕುರಿತು, ನಾನು ಶಿವಭಕ್ತ, ಅವನ ಕುರಿತು ಧ್ಯಾನ ತಪಸ್ಸು ಮಾಡ್ತಾಯಿದ್ದೆ.
ಓಕೆ. ಓಕೆ.
ಅದೆಲ್ಲ ಮಾಡಿದ್ಮೇಲೆ ಹದಿನೈದು ವರ್ಷ ಆದಮೇಲೆ ಆಮೇಲೆ ನಮ್ಗೆ ಅನುಗ್ರಹ ಆಗಿದ್ದು.
ಓಕೆ.
ಒಂದು ತ್ರೀ ಫೋರ್ ಇಯರ್ಸ್ ಆಯ್ತು ಇವಾಗ ಅವ್ರ ಅನುಗ್ರಹ ಆದಮೇಲೆ. ಆಮೇಲೆ ಹಿಮಾಲಯಕ್ಕೆಲ್ಲ ನಾನು ಹೋಗಿ ಬಂದು ಕಂಪ್ಲೀಟ್ ಕ್ಯೂರ್ ಕ್ಲಿನಿಕ್ ಅಂತ ಇರೋದನ್ನ ಹೆಸರನ್ನು complete cure divine healing center ಅಂತ ಮಾಡಿದ್ದು. ಜೊತೆಗೆ ವಿದೌಟ್ ಮೆಡಿಸಿನ್ ಇಲ್ಲಿ ನಮ್ಮ ಫೇಮಸ್ ಆಗಿರೋದೇ ಯಾವುದೇ ರೀತಿ ಮಾತ್ರೆ, ಇಂಜೆಕ್ಷನ್, ಟ್ಯಾಬ್ಲೆಟ್ ಏನೂ ಇಲ್ಲ. ಪ್ರತಿ ಸೋಮವಾರ ಮತ್ತು ಗುರುವಾರ ನಾಡಿ ಸೆಟ್ಟಿಂಗ್ ಅಂತ ಮಾಡ್ತೀವಿ. ಸೊ ನಾ ಅವೆಲ್ಲ ನಾಡಿ ಸೆಟ್ಟಿಂಗ್ ಏನಂದರೆ, ಇದು ಆಧ್ಯಾತ್ಮದಲ್ಲಿ ಈಡ, ಪಿಂಗಳ, ಸುಷುಮ್ನ ಅಂತ ಮೂರು ನಾಡಿ ಬರುತ್ತೆ. ಆ ನಾಡಿ ಸೆಟ್ಟಿಂಗ್ ಮಾಡೋತ್ರು ಯಾವುದೇ ರೀತಿ ಡಿಸೀಸ್ಗಳು ಎಲ್ಲಿ ಏನೇ ಇದ್ರೂ ವಾಸಿ ಹಾಕ್ಕೊಂಡು ಬರ್ತಾ ಇದೆ. ಕಾರಣ ಅವರ ಅನುಗ್ರಹ.
ಓಕೆ.
ಸೊ ಅದಕ್ಕೋಸ್ಕರ ಅವ್ರ ಅನುಗ್ರಹದ ಮೇಲೆ ಇದೆಲ್ಲ ನಡೀತಾ ಇರೋದ್ರಿಂದ complete cure divine healing center ಅಂತ ನಾವು ಹೆಸರಿಟ್ಟಿವಿ.
ಸರ್, ಈಗ ನೀವು ಈ ಒಂದು ಫೀಲ್ಡ್ನಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ?
Ten to fifteen years experience ಇದೆ ಈ ಫೀಲ್ಡಲ್ಲಿ.
ಓಕೆ ಸರ್, ನಾನು ಕೇಳ್ಪಟ್ಟ ಹಾಗೆ ನೀವು ವಿತೌಟ್ ಟ್ಯಾಬ್ಲೆಟು, ವಿತೌಟ್ ಇಂಜೆಕ್ಷನ್ ಹೇಗೆ ಕ್ಯೂರ್ ಮಾಡ್ಬೋದು ವಿತೌಟ್ ಟ್ಯಾಬ್ಲೆಟು?
ಎಲ್ರಿಗೂ ಕ್ವಶನ್ ಅದೇ ಬಂದು ಬರ್ತಾ ಇರೋದು.
Okay.
ಸುಮಾರು ನಮ್ಮದೆಲ್ಲ ಬೇರೆ ವಿಡಿಯೋಗಳು ನಮ್ಮದು ಇದೆ. ನೋಡಿದಾಗ ಏನು ಪ್ರತಿಯೊಬ್ಬರು ಏನು ಕೇಳ್ತಾರೆ ಅಂದರೆ, ಇವ್ರು ಏನು ಸುಮ್ಮನೆ ಸುಳ್ಳು ಹೇಳ್ತಾ ಇರ್ಬೋದು, ಸುಮ್ಮನೆ ಫಾಲ್ಸ್ ಇರ್ಬೋದು ಅಂತಲೇ ಅಂದ್ಕೋತಾರೆ. ಸಿ, ಅಲ್ಟರ್ನೇಟಿವ್ ಮೆಡಿಸಿನ್ ಕೋರ್ಸ್ ಅಂತಲೂ ಇದೆ. ಈಗ ನಾವು ಅಲೋಪತಿ, ಆಯುರ್ವೇದ ಹೇಗೆ ಓದ್ತೇವೋ ಹಾಗೆ ಅಲೋ ಅಲ್ಟರ್ನೇಟಿವ್ ಮೆಡಿಸಿನ್ ಅಂತಲೂ ಇದೆ. ಅದರಲ್ಲಿ ನಾವು ಎಮ್ ಡಿ ಮಾಡ್ಕೊಂಡಿರೋದು. ಸೊ ಸಿ, ಅದರಲ್ಲಿ ಏನು ಅಂತಂದರೆ ನ್ಯಾಚುರಲ್ ಥೆರಪೀಸ್ ಬರುತ್ತೆ. ಈಗ ಥೆರಪಿ ಅಂತಂದರೆ, ಈಗ ಸಪೋಸ್ ಪೇನ್ ಇದ್ದರೆ ಅಕ್ಯುಪಂಚರ್ ಅಂತ ಬರುತ್ತೆ, ನೀಡಲ್ಸ್ ಅಂತ, ನೀಡಲ್ ಥೆರಪಿ ಅಂತಲೂ ಕರಿತೀವಿ ಅದಕ್ಕೆ. ಆಮೇಲೆ ವೆರಿಕೋಸ್ ವೇನ್ ಅಂತ ಟ್ರೀಟ್ ಮಾಡಿದರೆ ಅದಕ್ಕೆ ಕಪ್ಪಿಂಗ್ ಅಂತ ಇರುತ್ತೆ. ಆ ಕಪ್ಪಿಂಗ್ ಹಾಕಿಬಿಟ್ಟು ಅದೇನಿದೆ ಬ್ಲಾಕೇಜನ್ನು ಓಪನ್ ಮಾಡ್ತೀವಿ. ಸೊ ಇವೆಲ್ಲ ನಾವು ಮಾಡೋದು ಥೆರಪಿಯಿಂದ. ಆಮೇಲೆ ಫುಡ್ಡನ್ನು ಸಹ ಈಗ ಇದರಲ್ಲಿ ನಮ್ಮ ಥೆರಪಿನಲ್ಲಿ ನಾವು ಒಂದು ಕೆಲವೊಂದು ಫುಡ್ ಕೊಡ್ತೀವಿ, ಆಹಾರ ಗಂಜಿ ಥರ ಮಾಡಿ ಕುಡಿಯೋದಿರುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಅದು ರಿಸರ್ಚ್ ಮಾಡಿ ಯಾವ ಕಾಯಿಲೆಗೆ ಯಾವ್ದು ಬರುತ್ತೆ ಅಂತ ನಾವು ರಿಸರ್ಚ್ ಮಾಡಿಟ್ಟಿರ್ತೀವಿ, ಅದನ್ನು ಫುಡ್ ಥೆರಪಿ ಅಂತ ಕರಿತೀವಿ. ಈ ಥರ ಬೇರೆ ಬೇರೆ ಥೆರಪಿಗಳನ್ನು ಯೂಸ್ ಮಾಡಿ ನಾವು ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತೀವಿ. ಯಾವುದೇ ಪೇನ್ ಇರ್ಬೋದು, ಆ ಎಲ್ಲ ಪೇನ್ಗಳಿಗೆ ಯಾವುದಕ್ಕೆ ಏನು ಬರುತ್ತೆ ಅಂತ ನಾವು ಮಾಡೋದ್ರಿಂದ, so without tablet, without injection, without operation, ಆಪ್ರೇಷನ್ ಸ್ಟೇಜ್ ಇರೋದನ್ನು ಸಹಿತ ನಾರ್ಮಲ್ ಆಗಿ ಈ ನ್ಯಾಚುರಲ್ ಥೆರಪಿಗಳನ್ನು ಬಳಸ್ಕೊಂಡ್ಬಿಟ್ಟು ನಾವು ಇದನ್ನು ಟ್ರೀಟ್ಮೆಂಟ್ ಮಾಡ್ತೀವಿ.
Without ಸರ್, ಇವಾಗ ನೀವು ಯಾವ್ಯಾವ ಪೇನ್ಗಳಿಗೆ ನೀವು ಟ್ರೀಟ್ಮೆಂಟ್ ಅನ್ನೋದು ಕೊಡ್ತೀರಾ?
ಸಿ ನಮ್ಮದು ಮೇನ್ ಇರೋದು ಪೇನ್ ಮ್ಯಾನೇಜ್ಮೆಂಟು. ತಲೆಯಿಂದ ಹಿಡಿದು ಟೋವರೆಗೂ ಬರುತ್ತೆ. ಫಾರ್ ಎಕ್ಸಾಂಪಲ್ ತಲೆಗೆ ಬಂದರೆ ಮೈಗ್ರೇನ್ ಅಂತ ಬರುತ್ತೆ. ಫುಲ್ ಒಬ್ಬರು ಬರೀ ಅರ್ಧ ತಲೆ ಇರುತ್ತೆ, ಸುಮಾರು ವರ್ಷಗಳಿಂದ ಇದೆ ಹೋಗಿಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೀವಿ. ಪೂರ್ತಿ ತಲೆನೋವು ಇರೋರು ಬರ್ತಾರೆ, ಅದಕ್ಕೆ ಟ್ರೀಟ್ಮೆಂಟ್ ಇರುತ್ತೆ. ಆಮೇಲೆ ನೆಕ್ಸ್ಟು ಶೋ ಫ್ರೋಸನ್ ಶೋಲ್ಡ್ರ್, ಕೈನೇ ಎತ್ತಕ್ಕಾಗ್ತಾ ಇರಲ್ಲ, ಕೆಲವ್ರಿಗೆ ಊಟ ಮಾಡೋಕ್ಕಾಗ್ತಾ ಇರಲ್ಲ, ಅವರೆಲ್ರಿಗೂ ಜಸ್ಟ್ ನಾವು ಯಾವುದೇ ರೀತಿ ಮ ಇಂಜೆಕ್ಷನ್ ಟ್ಯಾಬ್ಲೆಟ್ ಇಲ್ಲದೇ ಅಕ್ಯುಪಂಚರ್ ಥೆರಪಿ ಅಂತ ಇರುತ್ತೆ. ಆಮೇಲೆ ಅದು ಎಲ್ಲೆಲ್ಲಿ ಲೋಕಲ್ ಪ್ರಾಬ್ಲಮ್ ಏನಿರುತ್ತೋ ಅಲ್ಲಿ ಸಪೋಸ್ ಏನಾದರೂ ಇನ್ಫೆಕ್ಷನ್ ಆದರೆ ಸ್ವೆಲ್ಲಿಂಗ್ ಅಂತಂದರೆ ಕಪ್ಪಿಂಗ್ ಅಂತ ಮಾಡ್ತೀವಿ. ಸೊ ಈ ಥರ ಥೆರಪಿಗಳನ್ನು ಬಳಸಿಬಿಟ್ಟು ನಾವು ಅವ್ರನ್ನ ನಾರ್ಮಲಾಗಿ ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇರೋದು. ಇದು ಫ್ರೋಸನ್ ಶೋಲ್ಡ್ರದ್ದು. ಆಮೇಲೆ ಸ್ಪೈನಲ್ ಕಾರ್ಡ್ ಟ್ರೀಟ್ಮೆಂಟ್ ಅಂತ ಮಾಡ್ತೀವಿ ನಾವು. ಸ್ಪೈನಲ್ ಕಾರ್ಡಿಗೆಲ್ಲ ಎಕ್ಸ್ಪರ್ಟ್. ಯಾಕೆ ಅಂತಂದರೆ ಯಾವುದೇ ರೀತಿ ಸ್ಪೈನಲ್ ಕಾರ್ಡಲ್ಲಿ ಡಿಸ್ಕ್ ಬಲ್ಜ್ ಅಂತ ಬರುತ್ತೆ, ಏನಾದ್ರು ಕಾಂಪ್ರೆಷನ್ ಅಂತ ಬಂದಿರುತ್ತೆ. ಇದನ್ನೆಲ್ಲ ನಾವು ಅಲೋಪತಿನಲ್ಲಿ ಹೋದರೆ ಅವರು ಸ್ಟ್ರೇಟ್ ಅವೇ ಆಪ್ರೇಷನ್ ಮಾಡಿ ಇದು ಮಾಡ್ತೀವಿ, ಸರಿ ಮಾಡ್ತೀವಿ ಅಂತ ಹೇಳ್ತಾರೆ. ಆಪ್ರೇಷನ್ ನಾವು ಮಾಡ್ದೇ ನಾ ಇಲ್ಲಿ ನಾವೇನು ಮಾಡ್ತೀವಿ, ನಾ ಕಂಪ್ಲೀಟ್ ಸ್ಪೈನ್ ಸೆಟ್ ಮಾಡ್ತೀವಿ. ಸ್ಪೈನ್ ಸೆಟ್ ಮಾಡಿ ಅಕ್ಯುಪಂಚರು, ಆಮೇಲೆ ಏನು ನರಗಳಿಗೆ ಇನ್ ಇಂಟರ್ನಲ್ಲಿಂದ ಸ್ಟ್ರೆಂಗ್ತ್ ಬರಲಿಕ್ಕೆ ಗಂಜಿ ಪೌಡ್ರ್ ಅಂತ ಕೊಡ್ತೀವಿ, ಅದು ಫುಡ್ ಥೆರಪಿ ಅಂತ ಬರುತ್ತೆ. ಕೆಲವೊಂದು ಎಕ್ಸಸೈಸ್ ಅಂತ ಹೇಳ್ತೀವಿ. ಪ್ರತಿ ಸೋಮವಾರ ಮತ್ತು ಗುರುವಾರ ಆ ಶಿವನ ಅನುಗ್ರಹದ ಮೇಲೆ ನಾಡಿ ಸೆಟ್ಟಿಂಗ್ ಅಂತ ಮಾಡ್ತೀವಿ. ನಡಿಯೋಕ್ಕಾಗ್ತಾ ಇರಲ್ಲ ಪೇಷಂಟ್ಗಳು ನಮ್ಮ ಹತ್ರ. ಆಪ್ರೇಷನ್ ಅಂತ ಹೇಳೋರು ಪ್ರತಿಯೊಂದು ನೀವು ಪೇಷಂಟ್ ಡೈರೆಕ್ಟ್ ರಿವ್ಯೂ ತೊಗೋಬೋದು. ಆಪ್ರೇಷನ್ ಅಂತ ಹೇಳಿದ್ದಾರೆ ಸರ್ ಅಂತಲೇ ಬರ್ತಾರೆ. ಇಲ್ಲಿ ಬಂದು ವಿದೌಟ್ ಆಪ್ರೇಷನ್ ನಾರ್ಮಲಾಗಿ ಕ್ಯೂರ್ ಆಗ್ತಾ ಇದ್ದಾರೆ.
Okay.
ಆಮೇಲೆ ಮಂಡಿ ನೋವು ಅಂತ ಇರ್ಬೋದು, ವೆರಿಕೋಸ್ ವೇನ್ ಅಂತ ಇರ್ಬೋದು, ಈ ಥರ ಎಲ್ಲ ಬೇರೆ ಬೇರೆ ಕಾಯಿಲೆಗಳಿಗೂ ಬೇರೆ ಬೇರೆ ಪೇನ್ ಮ್ಯಾನೇಜ್ಮೆಂಟು ಮತ್ತು ಈ ವೆರಿಕೋಸ್ ವೇನು ಇದೆಲ್ಲದಕ್ಕೂ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ನೋಡಿ, ನಮ್ಮ ಕಂಪ್ಲೀಟ್ ಕ್ಯೂರ್ ಡಿವೈನ್ ಹೀಲಿಂಗ್ ಸೆಂಟ್ರಲ್ಲಿ ನಾವು ಮೈಗ್ರೇನ್ ಇರ್ಬೋದು, ಫ್ರೋಜನ್ ಶೋಲ್ಡರ್ ಇರ್ಬೋದು, ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರ್ಬೋದು, ಮಂಡಿ ನೋವು ಇರ್ಬೋದು, ಮತ್ತು ವೆರಿಕೋಸ್ ವೇನ್ ಇರ್ಬೋದು, ಇದು ಎಲ್ಲದಕ್ಕೂ ಯಾವುದೇ ರೀತಿ ಮಾತ್ರೆ, ಇಂಜೆಕ್ಷನ್, ಆಪ್ರೇಷನ್ ಇಲ್ಲದೇ ನಾರ್ಮಲಾಗಿ ಒನ್ ಟು ತ್ರೀ ಮಂತ್ಸು ಅಥವಾ ಬಹಳ ಸೀರಿಯಸ್ ಇದೆ ಅಂತಂತಂದರೆ ಒಂದು ತ್ರೀ ಟು ಸಿಕ್ಸ್ ಮಂತ್ಸು ಇದನ್ನು ನಾವು ಇಲ್ಲೇ ಟ್ರೀಟ್ಮೆಂಟ್ ಮಾಡಿಬಿಟ್ಟು ನ್ಯಾಚುರಲ್ ಎಲ್ಲ ಥೆರಪಿಗಳನ್ನು ಬಳಸಿ ಕ್ಯೂರ್ ಮಾಡಿ ಕೊಡುತ್ತೇವೆ.
Complete cure divine center ಎಲ್ಲಿ ಬರುತ್ತೆ ಅಂತ ಅಂದರೆ ಸರ್, ಎಲ್ಲಿ ಬರುತ್ತೆ ಲೊಕೇಶನು?
ಬನಶಂಕರಿ ದೇವಸ್ಥಾನದ ಹತ್ರ ಬರುತ್ತೆ.
ಓಕೆ.
ನೀವು ಇದರಿಂದ ನಾವು ಇಲ್ಲಿ ಬನಶಂಕರಿ ದೇವಸ್ಥಾನದ ಹತ್ರ ಮಾಡಿರೋ ಉದ್ದೇಶ ಇಷ್ಟೇ, ಬಸ್ ಸ್ಟಾಪ್ ಇದೆ, ಮೆಟ್ರೋ ಸ್ಟೇಷನ್ ಇದೆ, ಆಮೇಲೆ ಕ್ಯಾಬು ಆಟೋ ಅಂತೂ ಮಾಮೂಲಿ ಸಿಕ್ಕೇ ಸಿಗತ್ತೆ.
ಹ್ಞೂ ಓಕೆ, ಮೆಟ್ರೋ ಸ್ಟೇಷನ್ ಇದೆ. ಹೌದು.
ಸೊ ನೀವು ಅಲ್ಲಿ ಬಂದು ಇಳ್ಕೊಂಡ್ರೆ ಸಾಕು ಟೆಂಪಲ್ ಹತ್ರ ವಾಕೇಬಲ್ ಡಿಸ್ಟೆನ್ಸ್. ಅಲ್ಲಿಂದ ಒಂದು ನಾಲ್ಕು ಪಿಲ್ಲರ್ ಮುಂದೆ ಬಂದರೆ ಮೆಟ್ರೋ ಪಿಲ್ಲರ್ ನಂಬರ್ ಫೋರ್ಟಿ ಅಂತಿದೆ. ನಲವತ್ತನೇ ಪಿಲ್ಲರ್ ನಂಬರ್ ಎದುರುಗಡೆ ನಮ್ಮ ಬಿಲ್ಡಿಂಗು. ಸೆಕೆಂಡ್ ಫ್ಲೋರಲ್ಲಿ ಲಿಫ್ಟ್ ಇದೆ. ಲಿಫ್ಟಿಂದ ಸೆಕೆಂಡ್ ಫ್ಲೋರಿಗೆ ಬಂದರೆ complete cure divine healing center ಅಂತ ಬೋರ್ಡ್ ಇದೆ.
ಓಕೆ
ಕೆಳಗಡೆಯಿಂದನೂ ಬೋರ್ಡ್ ಕಾಣುತ್ತೆ, ಮತ್ತು ಮೇಲ್ ಸೆಕೆಂಡ್ ಫ್ಲೋರಲ್ಲಿ ಬಂದರೂ ಬೋರ್ಡ್ ಇದೆ. ಸೊ ನೀವು ಈಸಿಯಾಗಿ ಎಕ್ಸೆಸ್ ಆಗ್ಬೋದು, ಬರ್ಬೋದು.
ಓಕೆ.
ಅಮ್ಮ, ಯಾವ ಊರಿಂದ ಬಂದಿದ್ದೀರಾ ಅಮ್ಮ?
ನಾವಿಲ್ಲೇ ಗುರಪ್ಪನ ಪಳ್ಳಿಯಿಂದ ಬಂದಿದ್ದು.
ಓಕೆ ಅಮ್ಮ, ಇಲ್ಲಿ ಹೀಲಿಂಗ್ ಸೆಂಟರ್ ಈ ಥರ ವಿತೌಟ್ ಟ್ಯಾಬ್ಲೆಟ್ ಆಗಿರ್ಬೋದು, ಇಂಜೆಕ್ಷನ್ ಆಗಿರ್ಬೋದು, ಮಾತ್ರೆ ಆಗಿರ್ಬೋದು ಅಥವಾ ಆಪ್ರೇಷನ್ ಆಗಿರ್ಬೋದು ಇಲ್ದೇನೆ ನಿಮಗೆ ಕ್ಯೂರ್ ಮಾಡ್ತೀನಂತ ಇವರು ಹೇಳಿದ್ದಾರೆ ಅಲ್ವಾ?
ಹಾಂ ಹೌದು.
ಬೇರೆ ಕಡೆ ಎಲ್ಲ ಏನು ಹೇಳಿದ್ರು ಅಮ್ಮ?
ಬೇರೆ ಕಡೆ ಏನು ಹೇಳಿದಂದರೆ, ಇದು ಕೈ ಸ್ವಲ್ಪ ಸೋಲ್ಡ್ರ್ ನೋವು ಹೋಗಿಗೆ ಅದಕ್ಕೂ ಸ್ವಲ್ಪ ಒಳಗಡೆಗೆ ಸ್ಕಿನ್ ಕಟ್ಟಾಗಿದೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ಅದು ನಾವು ಆಪ್ರೇಷನ್ ಮಾಡೋಕೆ ಬೇಡ ಅಂತ ಹೇಳಿಬಿಟ್ಟು ನಾನು ಇದು ಮಾಡ್ತೀನಿ ಅಂತ ಇಲ್ಲಿ ಬಂದುಬಿಟ್ಟೆ. ಇಲ್ಲಿ ಸ್ವಲ್ಪ ಪರವಾಗಿಲ್ಲ.
ಪರವಾಗಿಲ್ವಾ ಅಮ್ಮ?
ಹಾಂ,
ಫಸ್ಟು ನಿಮಗೆ ಪೇಯ್ನ್ ಹೇಗಿತ್ತು, ಈಗ ಹೇಗಿದೆ?
ಇವಾಗ ಸ್ವಲ್ಪ ಪರವಾಗಿಲ್ಲ. ಫಸ್ಟ್ ಜಾಸ್ತಿ ಇದ್ದಿದ್ದೆ, ಕೈ ಎಲ್ಲ ಎತ್ತಕ್ಕೆ ಬರ್ತಾ ಇಲ್ಲ ಆಯ್ತು.
ಹಾಂ,
ಇವಾಗ ಸ್ವಲ್ಪ ಪರವಾಗಿಲ್ಲ, ಎತ್ತ ಬರ್ತಾಯಿದೆ.
ಎಷ್ಟು ದಿನದಿಂದ ಬರ್ತಿದ್ದೀರಮ್ಮ?
ಆಯಿತು, ಎರಡು ತಿಂಗಳಾಯಿತು.
ಎರಡು ತಿಂಗಳಾಯ್ತಾ?
ಹ್ಞೂ,
ಇವರು ಏನು ಭರವಸೆ ಕೊಟ್ಟಿದ್ರು ಅದು ಇಂಪ್ರೂವ್ಮೆಂಟ್ ಆಗ್ತಿದೆಯಾ?
ಆಗ್ತಾಯಿದೆ.
ಸ್ನೇಹಿತರೆ, ನಿಮ್ಮ ತಂದೆ ಅಥವಾ ತಾಯಿ ಯಾರೇ ಆಗಿರಲಿ, ಅವ್ರಿಗೆ ತಲೆನೋವು ಅನ್ನೋದು, ಮೈಕೈ ನೋವು ಅನ್ನೋದು, ಆಮೇಲೆ ಮಂಡಿ ನೋವು ಅನ್ನೋದು ತುಂಬಾ ಅಂದರೆ ತುಂಬ ಪ್ರಾಬ್ಲಮ್ ಆಗಿರುತ್ತೆ. ಅಂಥವ್ರಿಗೆ ಈ ಒಂದು ಹೀಲಿಂಗ್ ಡಿವೈನ್ ಸೆಂಟರ್ ಅನ್ನೋದು ತುಂಬಾ ಒಂದು ತುಂಬಾ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ನಾನು ಪರ್ಸ್ನಲಿ ಸಜೆಷನ್ ಮಾಡ್ತೀನಿ ನಿಮಗೆ. ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿತ್ತು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಿರುವ ನಂಬರ್ಗೆ ಕರೆ ಮಾಡಿದ್ರೆ ನೀವು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ.
ಹಾಗೆ ಯಾರಿಗೆಲ್ಲ ಮಂಡಿ ನೋವು, ತಲೆನೋವು, ಮೈಕೈ ನೋವು ಸಮಸ್ಯೆಗಳಿದೆ ಅಂಥವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಈ ಮಾಹಿತಿಯನ್ನು ತಲುಪಿಸಿ.